ಶತಮಾನಗಳ ಇತಿಹಾಸ ಇತ್ತನ ಮೂಲ್ಕಿ ಸೀಮೆದ ಅರಸು ಕಂಬಳಗೆ ಫೈನಲ್ ನಗಲೇ ಸ್ಪರ್ಧೆಗೆ ಕರೆಕ್ಟ್ ಜತ್ತೊಂದುಲ್ಲರೆ. ಮುಡಾಯ್ದ ಕರೆಕ್ಟ್ ಉಲ್ಲರೆ ಬಲ್ಲ ಮಲ್ಲ ವಿಭಾಗದ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆ ಒಂದಿನ ನಂಬರ್ ದಿರ್ಲು. ಪಡ್ಡಾಯ್ದ ಕರೆಕ್ಟ್ ಉಲ್ಲರೆ ಮಾಳ ಆನಂದ ನಿಲಯ ಶೇಖರ್ ಏಶೆಟ್ರನೆರ್ಲು. ಮಾಳಾನಂದ ನಿಲಯ ಶೇಖರ್ ಏಶೆಟ್ರನೆರ್ಲು ಗಿಡ ಬೇರೆ ಪಟ್ಟೆ ಗುರುಚರಣ್ರು. ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆ ಒಂದಿನ ನಂಬರ್ ದಿರ್ಲು ಗಿಡ ಬೇರೆ ಕೊಳಕ್ಕೆ ಇರುವತ್ತೂರು ಆನಂದರೆ. ಬಲದ ವಿಭಾಗಗಳು ಫೈನಲ್ ಪ್ರವೇಶ ಮಲ್ದನ ಮೂಡಿಬಿದ್ರಿ ಹೊಸಬೆಟ್ಟಿ ಏರಿ ಮಾರುಬರ್ಕೆ ಚೇತನ್ ಚಂದ್ರಹಾಸ ಸಾಧು ಸನಿಲರಿಗೆ ಪಡ್ಡಾಯ್ದ ಕರೆ. ಮುಡಾಯ್ದ ಕರೆ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಶೆಟ್ಟರ್ನ ಒಂಜನೇ ನಂಬರ್ ದರ್ಲೆಗೆ. ಪಡ್ಡಾಯ್ದ ಕರೆತ ಮೂಡಬಿದ್ರಿ ಹೊಸಬೆಟ್ಟಿ ಏರಿ ಮಾರುಬರ್ಕೆ ಚೇತನ್ ಚಂದ್ರಹಾಸ ಸಾಧು ಸನಿಲರ ಎರನ್ ಗಿಡ ಬೇರೆ ಮಿಜಾರ ಅಶ್ವತ್ಪುರ ಶ್ರೀನಿವಾಸ್ ಗೌಡರೆ. ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಶೆಟ್ಟರ್ನ ಒಂಜಿನ ನಂಬರ್ ಗಿಡ ಬೇರೆ ಕಾವೂರು ದೋಟ ಸುದರ್ಶನ್. ಕಂಬಳಡೆ ಈ ಕಂಬಳಡೆ ಅತ್ಯಂತ ಹೆಚ್ಚು ಬಾರಿ ಫೈನಲ್ ಪ್ರವೇಶ ಮಾಡಿದ ಕಾರ್ಕಳದ ಮುಖೇಶ್. ಇನಿ ಕಾರ್ಕಳದ ಜೂನಿಯರ್ ಮುಖೇಶ್ ಫೈನಲ್ ಹಂತದ ಪೊರ್ತರು ಆ ಜೂನಿಯರ್ ವಿಭಾಗದ ಎರ್ಲೆನಟ್ಟು ಕರೆಕ್ ಜತ್ತನಲ್ಲೇ ಫೈನಲ್ ಪ್ರವೇಶ ಮಲ್ದಿನ ಮುಖೇಶೇ ಐನ ಜೊತೆ ಪರುಪಾಡದನ ಚಿಂಗ್ರೆ. ಮೂಲ್ಕಿದ ಕಂಬಳದ ಮಣ್ಣ ಕಾರ್ಕಳದ ಮುಖೇಶನ ಭಾರಿ ಒಂಜಿ ಫೇವರೇಟ್ ಕರೆ. 7 ವರ್ಷ ಭಾಗವಹಿಸಾಯಿನ ಸತತ 7 ವರ್ಷ ಫೈನಲ್ ಸ್ಪರ್ಧೆ ಭಾಗವಹಿಸದು ಆಜಿ ವರ್ಷ ಪ್ರಥಮ, 1 ವರ್ಷ ದ್ವಿತೀಯ ಬಹುಮಾನ ಪಡೆತೆ. ಅಂಚ ಹೊಸ ಕಂಜಿಗಿಲ ಮುಖೇಶ್ ಎಂದು ಪುದರ್ದೀತೇರು. ಜೂನಿಯರ್ ಮುಖೇಶೆ ಭವಿಷ್ಯದ ಬಲ್ಲುದೇರು ಆಪರಂಚಿನ ಮಾತಾ ಅವಕಾಶ ಎಲ್ಲ ತಿಕ್ಕಡೆ. ಅಡ್ಡಪಲಾಯ್ದ ವಿಭಾಗಡ ಪಡ್ಡಾಯ್ದ ಕರಟುಲ್ಲೇರಿ ಬೋಲಾರ ತ್ರಿಶಾಲ್ ಕೆ ಪೂಜಾರನೆರ್ಲು. ಮುಡಾಯ್ದ ಕರಟುಲ್ಲೇರಿ ನಾರಾವಿ ರಕ್ಷಿತ್ ಯುವರಾಜ್ ಜೈನರ್ನೆರ್ಲು. ಇರ್ಲಿಲ್ಲ ರಕ್ಷಿತ್ ಯುವರಾಜರ್. ಪಡ್ಡಾಯ್ದ ಕರುತ್ತ ಬೋಲಾರ ತ್ರಿಶಾಲ್ ಕೆ ಪೂಜಾರ್ ನೆರ್ಲಗಿಡ ಬೇರೆ ಸಾವ್ಯ ಗಂಗಯ್ಯ ಪೂಜಾರರು. ಮುಡಾಯ್ದ ಕರುತ್ತ ನಾರಾವಿ ರಕ್ಷಿತ್ ಯುವರಾಜ್ ಜೈನರ್ ನೆರ್ಲಗಿಡ ಬೇರೆ ಭಟ್ಕಳ ಹರೀಶರ್. ಬಲೆ ಕರೀನ ಕಂಬಳಡ್ಲ ಒಂಜನೇ ಎರಡನೇ ಬಹುಮಾನ ತೀರ್ಪಡ್ತೇರೆ. ಬ್ಯಾಂಗ್ಳೂರ್ದ ಕಂಬಳಡ್ಲ ಒಂಜನೇ ಎರಡನೇ ಬಹುಮಾನದ ತೀರ್ಪಡ್ತೇರೆ. ಬೋಲಾರ ತ್ರಿಶಾಲ್ ಕೆ ಪೂಜಾರನೆರ್ಲು ಪಡ್ಡಾಯ್ದ ಕರೆಟೆ. ಮುಡಾಯ್ದ ಕರೆ ನಾರಾವಿ ರಕ್ಷಿತ್ ಯುವರಾಜ್ ಜೈನರ್ ನೆರ್ಲೆಗ್. ನಾಯರ್ದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದರೆ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ ದೇರ್ಲು ಪಡ್ಡಾಯ್ದ ಕರೆಕ್ಟ್. ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ ದೇರ್ಲು ಮುಡಾಯ್ದ ಕರೆಕ್ಟ್. ಮುಡಾಯ್ದ ಕರೆತ್ತ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ ದೇರ್ಲು ಗಿಡ ಬೇರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ.
ಮೂಡ ಪಡ್ಡಾಯ್ದ ಕರುತ್ತ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಒಂಜಿನ ನಂಬರ್ದಲ್ಲಿ ಗಿಡ ಬೇರೆ ಅರೇನಾ ಬೈಂದೂರು ವಿಶ್ವನಾಥ್. ಬೈಂದೂರು ನಾಯರ್ ರೈಲ್ವೆ ವಿಭಾಗದ 73 ಜೊತೆಯರು ಭಾಗವಹಿಸದರೆ ಫೈನಲ್ ಪ್ರವೇಶ ಮಲ್ದನ ಕೋಟಮನೂರು ಪಡುಕೆರೆ ದಿವಂಗತ ಶೀನ ಪೂಜಾರನೆರ್ಲೆಗೆ ಮುಡಾಯ್ದಕ್ಕರೆ ಕಟೀಲ್ ಕೊಡತ್ತೂರು ಕಿನ್ನಚ್ಚಿಲ್ ಲತಾ ಪ್ರಸಾದ್ ಶೆಟ್ಟರ್ನ ಒಂದಿನ ನಂಬರ್ದರ್ಲೆಗೆ ಪಡ್ಡಾಯ್ದಕ್ಕರೆ. ಮುಡಾಯ್ದ ಕರೆತ ಕೋಟಮನೂರು ಪಡುಕೆರೆ ದಿವಂಗತ ಶೀನ ಪೂಜಾರನೆರ್ಲಿನ ಗಿಡಬನಾರು ರಾಘವೇಂದ್ರ ಗಿಳಿಯಾರು ಕೋಟ. ಒಂದು ಕೈ ಎತ್ತಣ, ಫಸ್ಟ್ ಟೈಮ್ ನೀನು ಫೈನಲ್. ಕೋಟ ಗಿಳಿಯಾರು ಆಗಿದೆಯಾ? ಈ ಕಡೆನೂ ಆಗಿದಾ? ಹಾ ಸರಿ ಆಯ್ತು. ಹಾ ವಾ. ಪಡ್ಡಾಯ್ದ ಕರೆತ ಕಟೀಲ್ ಕೊಡತ್ತೂರು ಕಿನ್ನಚ್ಚಿಲ್ ಲತಾ ಪ್ರಸಾದ್ ಶೆಟ್ಟರ್ನ ಒಂದಿನ ನಂಬರ್ದಲ್ಲಿ ಗಿಡಮನಾರೆ ಪಟ್ಟೆ ಗುರು ಚರಣ್.
ಬೋಳಾರ ಬೋಳಾರ ತ್ರಿಶಾಲ್ ಕೆ ಪೂಜಾರಿ ಕಣಪಲದರ್ಲು.
ಬೋಳಾರ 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 ತ್ರಿಶಾಲ್ ಕೆ ಪೂಜಾರನ ಕನಪಲ ಇದಿರ್ಲು.
ಹಲೋ.
ಮೂಲ್ಕಿ ಕಕ್ಕುವ ಗೊತ್ತು ರಂಗನಾಥ್ ಶೆಟ್ಟರ್ನ ಒಂಜನೇ ನಂಬರ್ದ ಕಣಪಲದರ್ಲು.
ಮುಲ್ಕಿ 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 ಕಕ್ಕೋಗುತ್ತು ರಂಗನಾಥ್ ಶೆಟ್ನ ಕಣಪಲ ಇದಿರ್ಲು.
ನಮ್ಮಲ್ಲಿ ಸಾಲದಕುಲು.
ಇಂಥ ಕೂಟಗೂ ಕಣಪಲಾಯದ ವಿಭಾಗಗಳು ಆದ್ಯತೆಯಲ್ಲೂ ಕೂಟೋಡು ಭಾಗವಹಿಸದ ಕೊರ್ನೈನ್ ಪಾಸಡು ಒಂಜಿ ಜೊತೆಲ ನೀರು ಪಾಡಂದು ನಡೆದವರ ವಿಶೇಷ ಪಾಸ್ ಕೊರ್ದು ಎಲ್ಲಿ ಮಲ್ಲ ನೀರು ತೋದು ಘಟಾನುಘಟಿಕುಲು Mulki Kambala ಸಮಿತಿದ ಮೂಜನ ಹಿರಿಯ ಕುಲಪೋದು ಕೊರ್ನ ತೀರ್ಪದ ಪ್ರಕಾರ ಇಲ್ಲಿಯ ಕೂಟದ ಕನಪಲಾಯದ ವಿಭಾಗದ ಒಂದನೇ ಬಹುಮಾನ ಬೋಳಾರ ತ್ರಿಶಾಲ್ ಕೆ ಪೂಜಾರಿ ನೆರ್ಲೆಗ್. ಒಂದನೇ ಬಹುಮಾನ ಪಡೆಯನ ಬೋಳಾರ ತ್ರಿಶಾಲ್ ಕೆ ಪೂಜಾರಿ ನೆರ್ಲೆನ್ ಗಿಡದರೆ ಬೈಂದೂರು ಮಹೇಶ್ ಪೂಜಾರ್ ಅಂದು. ಇಲ್ಲಿಯ ಕೂಟದ ಕನಪಲಾಯದ ವಿಭಾಗದ ಎರಡನೇ ಬಹುಮಾನ ಮುಲ್ಕಿ ಕಕ್ವಗುತ್ತು ರಂಗನಾಥ್ ಶೆಟ್ನ ಒಂದನೇ ನಂಬರ್ದರ್ಲೆಗ್. ತೆಕ್ಕಟ್ಟೆ ಸುಧೀರ್ ದೇವಾಡಿಗರಿಗೆ ಏರ್ಲಿನ್ ಗಿಡದನಾರು. ಅಂದ ಅಂದ ಅಂದ.
ಹಲೋ.
ಓ.
ಆಲೆ
ಕೊಳಕಿರುವತ್ತೂರು ದಕ್ಕಲು ಮುಡಾಯಿ ಕರೆಕ್ಟ್ ಪಡ್ಡಾಯಿ ಕರೆಕ್ಟ್ ಮಾಡದಕ್ಕಲು ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಪಡ್ಡಾಯಿ ಕರೆತ್ತ ಅಣ್ಣ ಅಣ್ಣ ಓಕೆ. ಪಡ್ಡಾಯಿ ಕರೆತ, ಪಡ್ಡಾಯಿ ಕರೆತ ಮಾಳ ಆನಂದ ನಿಲಯ ಶೇಖರೆಯ ಶೆಟ್ಟರ್ಲೆಗೆ ಮೂಲ್ಕಿ ಸೀಮೆದ ಅರಸು ಕಂಬಳದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 12:30, 12:36. ಮೂಡಾಯ್ದ ಕರೆಕ್ಟ್ ಬತ್ತನ ಕೊಳಕಿಯೂರತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಉಯನ ಮರದಲ್ಲಿ ಬಲ್ಲದ ಮಲ್ಲ ವಿಭಾಗದ ಮೂಲ್ಕಿ ಸೀಮೆದ ಅರಸು ಕಂಬಳದ ರಟನೆ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯ ಮಾಳಾನಂದ ಶೇಖರ ಶೆಟ್ಟರ್ನ ಬಲ್ಲದ ಮಲ್ಲ ಗಿಡನಾರೆ ಪಟ್ಟೆ ಗುರುಚರಣ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯ ಕೊಳಕಿರುತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರ ಒಂದನೇ ನಂಬರ್ದಲ್ಲಿ ಗಿಡ ಕೊಳಕಿರುವತ್ತೂರು ಆನಂದಿರೇ. ಚಪ್ಪಾಳೆ ಬೊಟ್ಟು ಇಲ್ಲ ತೊಂದರೆ ಜಿ, ಚಪ್ಪಾಳೆ ಬೊಟ್ಟು ನೆಟ್ಟದಲ್ಲಿ ತೊಂದರೆ ಬರ್ಪುಜಿ. ಕೆಲದಕ್ಕೆ ಪೋಟಿಗೆ ಹಾಪಣಲ್ಲ ಮೇ ಆದ್ರಿಂದ ಅಂದಂದು ಬಿಸಿಲ್ಲ ನಿಕ್ಕಲು ಎನ್ನ ನಿಜವನ್ನ ಅಭಿನಯ ಅಭಿಮಾನಿ ನಕಲು ವಿಸಿಲ್ ನಕಲು ಏನೋ ಒಂದು ವಾಟ್ಸಪ್ ಪಾಡಿರ್ತೀರಿ. ಹಾ ಇತ್ತೆ ಒಂಜಿ ಕಾಂಪಿಟೇಷನ್ ಮನ್ಪುಗ ಐತೆ ಬಿಟ್ರೆ ಒಂಚೂರು ಪೊರ್ತುಂಡು.
ಹಲೋ ಬಿಡ್ತಾರೆ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ ನಾವರದ ಮಲ್ಲರ್ಲೋ.
ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ನಾವೇರದ ಮಲ್ಲ ಎರಡನೇ ನಂಬರ್ ದರ್ಲೆಗೆ ಮೂಲ್ಕಿ ಸೀಮೆ ಅರಸು ಕಂಬಳದ ನಾಯರದ ಮಲ್ಲ ವಿಭಾಗದ ಒಂದೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ಗಿಡ ಏನಾರು ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಟೈಮಿಂಗ್ ಚಾಲು ಇಜ್ಜಾಣ 12:11, 12:11, 12.11. ಇತ್ತೆ ಒಂದಿನ ನಂಬರ್
ಆರೆ ಬರೋಡು, ಆರೆ ಬರೋಡು. ಬಲ್ಲುದೆಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮತ್ತು ಒಂದನೇ ಎರಡನೇ ಬಹುಮಾನದ ಸ್ಪರ್ಧೆ ಕರೆಕ್ಟ್ ತಯಾರು ಮೂಡಬಿದ್ರೆ ಹೊಸಪಟ್ಟಿ ಏರಿಮಾರು ಬರ್ಕೆ ಚಂದ್ರ ಚೇತನ್ ಚಂದ್ರ ಸಾಧು ಬಿಡ್ತಾರೆ. ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ನಾವರದ ಮಲ್ಲ ಒಂದನೇ ನಂಬರ್ದಲ್ಲೋ.
ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ನಾವೇರದ ಮಲ್ಲ ಒಂದನೇ ನಂಬರ್ ದರ್ರೆಗೆ ಮೂಲ್ಕಿ ಸೀಮೆ ಅರಸು ಕಂಬಳದ ನಾವೇರದ ಮಲ್ಲ ವಿಭಾಗದ ರಟನೇ ಬಹುಮಾನ ಇರೋ ಅಂಚಿ ಓಡಿ ಕೂಡ. <laughs> ಎರಡನೇ ಬಹುಮಾನದ ತೀರ್ಪು ಪಡೆಯನ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಬೈಂದೂರು ವಿಶ್ವನಾಥ್ ದೇವಾಡಿಗೆ ಎರಡನೇ ಜೊತೆ ಇರಲಿಲ್ಲ ಗಿಡದ ಫೈನಲ್ ಒಂದನೇ ಎರಡನೇ ಬಹುಮಾನಗೂ ಪಾತ್ರರಾಯನ ಇರ್ಲಿನ ಗಿಡ ಏನಾರ ಬೈಂದೂರು ವಿಶ್ವನಾಥ ದೇವಾಡಿಗೆರ್.
ಆಲೆ ಬರ್ತಾರೆ.
ಮೂಡಬಿದ್ರೆ ಹೊಸಪಟ್ಟಿ ಏರು ಮಾರು ಬರಕಿದಕ್ಲು ಪಡ್ಡಾಯ್ದ ಕರೆಟ್ ಮುಡಾಯ್ದ ಕರೆಟ್ ಬೆಳುವಾಯಿ ಪೆರೋಡಿ ಪುತ್ತಿ ಗುತ್ತದಕ್ಲು ಬಲದ ಎಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಪಡ್ಡಾಯ್ದ ಕರೆತ ಪಡ್ಡಾಯಿ ಕರೆತ ಪಡ್ಡಾಯಿ ಕರೆತ ಮೂಡಬಿದ್ರಿ ಹೊಸಬೆಟ್ಟು ಏರಿಮಾರು ಬರ್ಕೆ ಚೇತನ್ ಚಂದ್ರಹಾಸ್ ಸಾಧು ಸನಿಲ್ರನೆಗೆ ಮೂಲ್ಕಿ ಸೀಮೆ ಅರಸು ಕಂಬಳದ ಬಲದಲ್ಲಿ ವಿಭಾಗದ ಒಂದನೇ ಬಹುಮಾನ 11.83 12.29. ಹೊರ ಚಪ್ಪಾಳೆ ಕೊರಡು 11.83. ಒಂದನೇ ಬಹುಮಾನದ ತೀರ್ಪು ಪಡೆಯನ ಮೂಡಬಿದ್ರೆ ಹೊಸಪಟ್ಟಿ ಏರಿಮಾರು ಬರ್ಕೆ ಚೇತನ್ ಚಂದ್ರಹಾಸ್ ಸಾಧು ಸನಿಲ್ರನ ಬಲ್ಲದಲ್ಲಿ ಗಿಡನಾರು ಮಿಜಾರೋ ಶತಪುರ ಶ್ರೀನಿವಾಸ ಗೌಡ್ರು. ಬೆಳುವಾಯಿ ಪೆರೋಡಿ ಪುತ್ತಿ ಗುತ್ತು ಕೌಶಿಕ್ ದಿನಕರ್ ಶೆಟ್ಟನ ಒಂದನೇ ನಂಬರ್ ಮೂಲ್ಕಿ ಸೀಮೆ ಅರಸು ಕಂಬಳದ ಬಲ್ಲದಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಬೆಳುವಾಯಿ ಪೆರೋಡಿ ಪುತ್ತಿ ಗುತ್ತು ಕೌಶಿಕ್ ದಿನಕರ್ ಶೆಟ್ಟನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಕಾವೂರು ದೋಟ ಸುದರ್ಶನ್ ರೇ. ಇನಿ ಕೊಟ್ಟಿಟ್ಟು ಒಂಜೊಂಜಿ ಒಟ್ಟಿಗಿತ್ತಿನ ಸ್ನೇಹಿತರಿಗ್ಲ ಒಂಚೂರು ಎಲ್ಲೆಲ್ಲ ವಿಚಾರಡು ಬೇಜಾರು ಮತ ಹಾಕೊಂಡು
ಆಲೆ ಬರ್ತಾರೆ.
ಅಲೆ ಬಿಡ್ತಾರೆ. ಅಡ್ಡಪ್ಪಲಾಯದೇರ್ಲೇನ ಫೈನಲ್ the ಸ್ಪರ್ಧೆ. ಬೋಳಾರ ದಕ್ಲು ಪಡ್ಡಾಯಿ ಕರೆಟ್ ಮುಡಾಯಿ ಕರೆಟ್ ನಾರಾವಿ ದಕ್ಲು. Thank you. ಪಡ್ಡಾಯಿ ಕರೆತ ಪಡ್ಡಾಯಿ ಕರೆತ ಪಡ್ಡಾಯಿ ಕರೆತ ಬೋಳಾರ ತ್ರಿಶಾಲ್ ಕೆ ಪೂಜಾರನಿಗೆ ಅಡ್ಡಪಲ ವಿಭಾಗದ ಮೂಲ್ಕಿ ಸೀಮೆ ಅರಸು ಕಂಬಳದ ಒಂದನೇ ಬಹುಮಾನ. 11.76 11.97. ಮೂಡಾದ ಕರೆಟ್ ಬತ್ತನ ನಾರಾವಿ ರಕ್ಷಿತ್ ಯುವರಾಜೇಂದ್ರ ಎರ್ಲೆಗೆ ಅಡ್ಡಪಲ ವಿಭಾಗದ ಮೂಲ್ಕಿ ಸೀಮೆ ಅರಸು ಕಂಬಳದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ಪಲಾಯ್ಡು ಮುಟ್ಟಿನಾರೆ ಸಾವ್ಯ ಗಂಗಯ್ಯ ಪೂಜಾರ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ನಾರಾವಿ ರಕ್ಷಿತ್ ಯುವರಾಜ್ ಜೈನರನ್ನ ಪಲಾಡಿ ಮುಟ್ಟಿನಾರೆ ಭಟ್ಕಳ ಹರೀಶ್. ಬಿಸಿಲು ಚಪ್ಪಾಳೆ ದಕ್ಲು ಸುದ್ದಿ ಅಜ್ಜಿ ಬಿಸಿಲು ದಕ್ಲು ಅಣ್ಣ ಉಳ್ಳೀರು.
ಅದೇ.
ಕೊಡ್ತಾರೆ. ಕೋಟಮ್ಮನವರು ಪಡುಕೆರೆ ತಕ್ಕಲು ಮುಡಾಯ್ದ ಕರೆಟ್ ಪಟ್ಟಾಯ್ದ ಕರೆಟ್ ಕಟ್ಟಿಗಳು ಕೊಡುತ್ತರು ಹಿನ್ನಚಿಲ್ದಕ್ಲು ನಾಯರದಲ್ಲಿ ವಿಭಾಗದ ಫೈನಲ್ the ಸ್ಪರ್ಧೆ ಒಂದನೇ ಎರಡನೇ ಬಹುಮಾನದ ಸ್ಪರ್ಧೆ. ಪಡ್ಡಾಯಿ ಕರೆತ ಪಡ್ಡಾಯಿ ಕರೆತ ಪಡ್ಡಾಯಿ ಕರೆತ ಕಟೀಲ್ ಕೊಡೆತೂರು ಕಿನ್ನಚಿಲ್ ಲತಾ ಪ್ರಸಾದ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿಗೆ ಮೂಲ್ಕಿ ಸೀಮೆ ಅರಸು ಕಂಬಳದ ನಾಯರದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ 12.07 12.83. ಮುಡಾಯಿ ಕರೆಟ ಬತ್ತನ ಕೋಟಮಣೂರು ಪಡುಕೆರೆ ದಿವಂಗತ ಶೀನ ಪೂಜಾರನ ಇಲ್ಲದಿರಲಾಗಿ ನಾವೆರದ ಎಲ್ಲಿ ವಿಭಾಗದ ಇನ್ನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯ ಕಟೀಲ್ ಕೊಡೆತೂರು ಕಿನ್ನಚ್ಚಿಲ್ ಲತಾ ಪ್ರಸಾದ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಪಟ್ಟೆ ಗುರುಚರಣ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಕೋಟಮಣೂರು ಪಡುಕೆರೆ ದಿವಂಗತ ಶೀನ ಪೂಜಾರನ ಗಿಡ ಏನಾರು ಕೋಟಗಿಳಿಯಾರು ರಾಘವೇಂದ್ರ. ಹಲೋ, ಬಹುಮಾನ ಪಡೆಯ ಇರಲಿ ಯಜಮಾನರಗಳು.